ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವತ್ತು ಬೆಳಗಿನ ಉಪಹಾರಕ್ಕೆ ನಾನು ಮೆದು ಮೆದುವಾದ ನೀರು ದೋಸೆ ಮಾಡಿದ್ದೀನಿ. ಇದು ನಿಮಗೆ ನಾನು ಸುಲಭ ರೀತಿಯಲ್ಲಿ ಹೇಳ್ಕೊಡ್ತೀನಿ. ತುಂಬ ಸುಲಭ ಇದೆ, ಹಾಗೆ ತುಂಬ ರುಚಿಕರವಾಗಿದೆ. ಹಾಗೆ ಹೇಗೆ ಮಾಡೋದು ಅಂತ ಕೂಡ ನಾನು ಹೇಳ್ಕೊಡ್ತೀನಿ. ನನ್ನ ಚಾನಲ್ ಕೂಡ ನಿಮ್ಮದೆಲ್ಲ ಸಪೋರ್ಟ್, ಲೈಕ್, ಕಮೆಂಟ್ಸ್ ಎಲ್ಲವೂ ಇರಲಿ. ಹೆಚ್ಚೆಚ್ಚಾಗಿ ನನ್ನ ಚಾನಲನ್ನು ನೋಡಿ. ದಿನ ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಾನು ಬರ್ತೀನಿ. ಬನ್ನಿ ನೋಡಿ ಬರುವ ಹೇಗೆ ಮಾಡೋದು ಅಂತ. ಇಲ್ಲಿ ನೆನೆ ಹಾಕಿರುವ ಎರಡೂವರೆ ಕಪ್ ಅಕ್ಕಿ ತಗೊಂಡಿದ್ದೀನಿ. ಇದನ್ನು ನಾನು ಒಂದು ಗಂಟೆಗಳ ಕಾಲ ನೀರಲ್ಲಿ ಹಾಕಿಟ್ಟಿದ್ದೆ. ಇದನ್ನೀಗ ತೊಳೆದು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಒಂದೂವರೆ ಕಪ್ಪಷ್ಟು ತೆಂಗಿನ ತುರಿ, ಎರಡೂವರೆ ಕಪ್ ಅಕ್ಕಿ, ಒಂದೂವರೆ ಕಪ್ ತೆಂಗಿನ ತುರಿ. ಈಗಲಾದರೂ ಸೇರಿಸ್ಬೋದು, ಆಮೇಲಾದರೂ ಸೇರಿಸ್ಬೋದು ಉಪ್ಪನ್ನ. ಈಗ ಸೇರಿಸಿದರೆ ಒಳ್ಳೆಯದು. ಈ ಥರ ನುಣ್ಣಗೆ ರುಬ್ಬಿ ತೆಗಿಬೇಕು ನೀರು ದೋಸೆಗೆ. ಸರಿಯಾದ ಅಳತೆಗೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಹಿಟ್ಟನ್ನು. ಈ ಥರ ಬರಬೇಕು ನೋಡಿ, ಇದು ಕರೆಕ್ಟಾಗಿದೆ ಇವಾಗ. ಯಾಕಂದರೆ ಹಾಲಿಗಿಂತ ಸ್ವಲ್ಪ ಗಟ್ಟಿ, ಅಷ್ಟು ನೆನಪಿಟ್ಟುಕೊಂಡ್ರೆ ಸಾಕು ನೀರು ದೋಸೆಗೆ. ಈ ಕಾವಲಿ ಬಿಸಿಯಾದ ನಂತರ ಒಂದು ಸ್ವಲ್ಪ ಎಣ್ಣೆ ಸವರಿ ಇದಕ್ಕೆ. ನಾನೀಗ ಇಲ್ಲಿ ಕೊಬ್ಬರಿ ಎಣ್ಣೆ ತಗೊಳ್ತಾ ಇದ್ದೀನಿ. ನೀವು ಯಾವ ಎಣ್ಣೆ ಬೇಕೋ ಆ ಎಣ್ಣೆ ತಗೊಳ್ಳಿ. ಹೀಗೆ ಒಂದೊಂದೇ ದೋಸೆಯನ್ನು ಒಯ್ತಾ ಹೋಗಬೇಕು, ತೆಳುವಾಗಿ ಮಾಡಬೇಕು, ಆಗಲೇ ದೋಸೆ ಚೆನ್ನಾಗಿರೋದು. ಈ ಥರ ಮುಚ್ಚಿಟ್ಟಾಗ ನಮಗೆ ದೋಸೆ ಬೇಗ ಬೇಗನೆ ಆಗುತ್ತೆ, ಇಲ್ಲಾಂದರೆ ಅರ್ಧ ಅರ್ಧ ಬೇಯುತ್ತೆ. ಹಾಗಾಗಿ ಇದು ಈ ಥರ ಒಂದು ತಟ್ಟೆ ಅಥವಾ ಏನಾದರೂ ಒಂದು ಮುಚ್ಚಳ ಇದ್ದರೆ ಮುಚ್ಚಬೇಕು ದೋಸೆಗೆ ಯಾವಾಗಲೂ. ಈಗ ನಮ್ಮ ದೋಸೆ ಆಗಿದೆಯಾ ಅಂತ ನೋಡೋಣ. ನೋಡಿ, ಸೂಪರಾಗಿರುವ ದೋಸೆ ಆಗಿದೆ. ಒಂದೊಂದೇ ದೋಸೆಯನ್ನು ಹೀಗೆ ಮಾಡ್ತಾ ಹೋಗಬೇಕು. ನೋಡಿ, ಎಷ್ಟು ಸೂಪರಾಗಿರೋ ದೋಸೆ ಬಂತು. ಹೀಗೆ ಒಂದೊಂದೇ ದೋಸೆಯನ್ನು ಮಾಡ್ತಾ ಹೋಗಬೇಕು.
ಈಗ ನಮ್ಮ ನೀರು ದೋಸೆ ರೆಡಿ ಆಯಿತು. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ, ತುಂಬ ಸುಲಭ ಇದೆ, ಹಾಗೆ ತುಂಬ ರುಚಿಕರ ಕೂಡ ಆಗಿರುತ್ತೆ. ಹಾಗೆ ನಮ್ಮ ಈ ಐದು Sarita cook and ವ್ಲಾಗ್ಸನ್ನ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ವ್ಯೂಸ್ ಕೊಡಿ, ಕಮೆಂಟ್ ಕೊಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ tata, bye, see you, take care. Hi, ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿ ನಾನೊಂದು ಸೂಪರ್ ಬಗ್ಗೆ.